ಆಹೋರಾತ್ರಿ ಧರಣಿ ಹೋರಾಟಕ್ಕೆ ಉಳಿಯಾರಿನ ದಾನಿಗಳಾದ ಗಣೇಶ ಆಟೋಮೊಬೈಲ್ಸ್ ಮಾಲೀಕರು ಹಾಗೂ ಅಮ್ಮ ಹೋಟ್ಲ್ ಮಾಲೀಕರಾದ ಶಂಕೇಶ್ ಅವರು ರಾಮೇಶ್ವರ ಟ್ರೇಡರ್ಸ್ ಅವರು ಎಚ್ ಟ್ರೇಡರ್ಸ್ ಅವರು ಇವರು ಬೆಳಗ್ಗೆ ತಿಂಡಿ ಮಧ್ಯಾಹ್ನ ಊಟ ರಾತ್ರಿ ಊಟಕ್ಕೆ ಉಚಿತವಾಗಿ ದಾನಿಗಳಾಗಿ ನಮಗೆ ಸಹಕರಿಸಿರ್ತಾರೆ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು ನಾವು ಧರಣಿ ಸ್ಥಳ ಬಿಟ್ಟು ಬೇರೆ ಕಡೆ ನಾವು ಹೋಗಿಲ್ಲ ಅಂತ ಸಂದರ್ಭದಲ್ಲಿ ಇಷ್ಟು ದಿನಸಿಗಳನ್ನ ಅವರೇ ಖುದ್ದಾಗಿ ಬಂದು ಧರಣಿ ಸ್ಥಳಕ್ಕೆ ಬಂದು ಇಷ್ಟೆಲ್ಲ ಸಹಕಾರತ್ವಾಗಿ ನೀಡಿ ಅವರೇ ಅವ್ರ ಬಾಯಲ್ಲೇ ಏನೋ ಒಂದು ಒಂದು ಒಳ್ಳೆಯ ಸಂದರ್ಶನ ಕೊಡ್ತಾ ಇದ್ದಾರೆ ಇವತ್ತಿಗೆ ಏಳು ದಿವಸ ಇನ್ನೂ ಏಳಲ್ಲ ಎಪ್ಪತ್ತು ದಿವಸ ಆಗಲಿ ಬೆಳಿಗ್ಗೆ ತಿಂಡಿ ಮಧ್ಯಾಹ್ನ ಊಟ ರಾತ್ರಿ ಊಟಕ್ಕೆ ಏನ್ ರೈಸ್ ಬೇಕು ನಾನು ಕೊಡೋಕೆ ನನ್ನ ಜವಾಬ್ದಾರಿ ನಮಗೆ ನ್ಯಾಯ ಸಿಗ್ಬೇಕಷ್ಟೇ ನಾವು ಹೋರಾಡ್ತಿರೋದು ಏನಕ್ಕೆ ಯಾವ್ದು ಹೋರಾಡ್ತಾ ಇಲ್ಲ ಅವ್ರು ಹೋರಾಡ್ತಾ ಓಟ ಹೋರಾಟ ಮಾಡ್ತಿರೋದು ಉಳಿಯಾರು ಸಾರ್ವಜನಿಕರಿಗೆ ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯ ಸೌಕರ್ಯಗಳನ್ನು ಒದಗಿಸಬೇಕು ಅಂತ ವಿಫಲವಾಗಿರುವ ಪಟ್ಟಣ ಪಂಚಾಯತಿ ವಿರುದ್ಧ ಅವರು ಹೋರಾಟದ ಹಾದಿಲ್ಲಿ ಮುಂಚಿನ ಅವರು ಸಹ ಈ ಸಂದರ್ಭದಲ್ಲಿ ಒಂದು ಬ್ಯಾಗ್ ರೈಸು ಎರಡು ಕೆ ಜಿ ಆಯಲ್ಲು ಆಮೇಲೆ ತಟ್ಟೆ ತಟ್ಟೆ ಮತ್ತೆ ಟೀ ಗ್ಲಾಸ್ ಟೀ ಗ್ಲಾಸ್ ಪ್ರತಿಯೊಂದೂ ಮೂರು ಸಾವಿರ ರೂಪಾಯಿಯಿಂದ ತಿನಿಸಿಯನ್ನು ಈ ಸ್ಥಳದಲ್ಲಿ ಈಗ ಬಂದು ಧರಣಿ ಸ್ಥಳಕ್ಕೆ ಬಂದು ನೀಡಿದ್ದಾರೆ ಈ ಧರಣಿ ಇದು ಕೆಲಸ ಮುಗಿಯತ್ತದ್ರಲ್ಲೂ ಮುಂದುವರಿತಾ ಇರುತ್ತೆ ಒಂದು ನೂರು ದಿವಸ ಆಗಲಿ ಕೈ ಬಿಡೋಲ್ಲ ನಡ್ಸೇ ನಡೆಸ್ತೀವಿ ಇದನ್ನ ಈ ಒಂದು ಕಾರ್ಯರೂಪಕ್ಕೆ ತಂದೆ ತರ್ತೀವಿ